ನೋಡಪ್ಪ, ಬಹಳ ಜನ ಕಾಂಗ್ರೆಸ್ ಪಾರ್ಟಿಗೆ ಬರಕ್ಕೆ ಸಿದ್ಧವಾಗಿದ್ದಾರೆ. ನಿನ್ನೆನೂ ಮೂರು ಜನ ಬಿಜೆಪಿ, ಒಬ್ಬರು ಜಯಪ್ರಕಾಶ್ ಹೆಗಡೆ ಅವ್ರನ್ನ ಚೇರ್ಮನ್ ಮಾಡಿದ್ರು, ಅವರು ಬಂದು ಸೇರ್ಕೊಂಡ್ರು. ಸುಕುಮಾರ್ ಶೆಟ್ಟಿ ಸೇರ್ಕೊಂಡ್ರು, ಇವ್ರು ಬಂದು ಸೇರ್ಕೊಂಡ್ರು. ಭಾಳ ಜನ ಇದ್ದಾರೆ. ಸಿಟ್ಟಿಂಗ್ ಎಂ ಪಿಸು ಬಂದು ನಾನು ಕೇಳಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. I don't want to disclose name, including
ಎಷ್ಟು ಜನ sir?
ಅಲ್ಲ, ಸದಾನಂದ ಗೌಡ್ರ ಜೊತೆ ಮಾತಾಡಿದ
ಹೆಚ್ಚಿನ ಎಂ ಪಿ.
sitting M Ps ಮೂರು ಜನ ಬಂದು ನಾನು ಕೇಳಿದ್ದಾರೆ.
ಸತ್ಯನಾ sir?
ನಾನು ಡಿಸ್ಕ್ಲೋಸ್ ಮಾಡಲಿಕ್ಕೆ ನಾನು ತಯಾರಿಲ್ಲ, ಅವ್ರ ಹೆಸರುಗಳೆಲ್ಲ ತಿಳಿಸ್ಕೊಡ್ತಾರೆ. ನಮ್ಮ ಪಾರ್ಟಿ ಲೀಡರ್ಶಿಪ್ ಬಂದರೆ ಲುಕ್ ಅಟ್ it, ಒಪ್ಕೊಂಡ್ರೆ
ಉತ್ತರ ಕರ್ನಾಟಕದವರ ಇಲ್ಲ ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕ?
ಅದು ಹೇಳಕ್ಕಾಗಲ್ಲ.
ಸರ್, ಈಗ ಎರಡನೇ ಲಿಸ್ಟ್ ಯಾವಾಗ ಬರುತ್ತೆ sir?
ಅಲ್ಲಲ್ಲ, ಯಾವ ಭಾಗದವರು ಎರಡನೇ ಲಿಸ್ಟ್?
Second list, second list, second second list sir.
ಹದಿನೈದು ಡೆಲ್ಲಿಯವ್ರು ನಮ್ಮನ್ನ ಮೀಟಿಂಗ್ ಕರಿಬೇಕಷ್ಟೇ. ಹೇಳಿ,
ಹದಿನೈದು.
ಮೊನ್ನೆ ಇತ್ತು, ಸಿ ಸಿ ಕರಿಬೇಕು. ಸಿ ಸಿ ಕರೆದ ಒಂದು ಗಂಟೆಲೆ ಲಿಸ್ಟ್ ಅನೌನ್ಸ್ ಮಾಡ್ತಾರೆ.
ಬಿಜೆಪಿಗೋಸ್ಕರ ವೇಟ್ ಮಾಡ್ತಿದ್ದೀರಾ?
ಖರ್ಗೆ ಸಾಹೇಬ್ರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.